ಸಂಪೂರ್ಣವಾಗಿ ಆಂಗ್ಲ ಭಾಷೆಯಲ್ಲಿ ಹಾಕಿರ್ತಕ್ಕಂಥದ್ದು ತುಂಬ ಖಂಡನೀಯವಾದದ್ದು. ನಮ್ಮ ಗುಂಡ್ಲುಪೇಟೆ ರಾಷ್ಟ್ರೀಯ ಹೆದ್ದಾರಿಯಲ್ಲಿರ್ತಕ್ಕಂಥ ಸುಲ್ತಾನ್ ಬತ್ತೇರಿ ರಸ್ತೆ ಇರತಕ್ಕಂತಹ ಟೀಚರ್ಸ್ ಲೇಔಟ್ನಲ್ಲಿ ಅವರ ಒಂದು ಲೇಔಟಿನ ಹೆಸರು ಟೀಚರ್ಸ್ ಲೇಔಟ್ ಹಾಕಿದ್ದಾರೆ.
ಸುದ್ದಿಯ ಪ್ರಾಯೋಜಕರು M O S Electronics. T V, fridge, air cooler, washing machine, L E D T V, grinder ಸೇರಿದಂತೆ ಮನೆಯಲ್ಲಿ ಬಳಕೆಯಾಗುವ ಎಲ್ಲ ತರಹದ ಸಾಮಾನುಗಳು, ಎಲ್ಲ multi brand products Bajaj E M I ಕಂತುಗಳಲ್ಲಿ ಸಿಗುತ್ತವೆ. ಎಲ್ಲ ರೀತಿಯ ಕ್ರೆಡಿಟ್ ಕಾರ್ಡ್ ಮತ್ತು ಡೆಬಿಟ್ ಕಾರ್ಡ್ಗಳನ್ನು ಇಲ್ಲಿ ಸ್ವೀಕರಿಸಲಾಗುತ್ತದೆ. ಇಂದೇ ಭೇಟಿ ನೀಡಿ ನಾಮ್ complex, Gandhi Chowk main road, Yadgir. Mobile ಸಂಖ್ಯೆ nine zero three five six double one double nine two.
ನಮ್ಮ ಗುಂಡ್ಲುಪೇಟೆ ರಾಷ್ಟ್ರೀಯ ಹೆದ್ದಾರಿಯಲ್ಲಿರ್ತಕ್ಕಂಥ ಸುಲ್ತಾನ್ ಬತ್ತೇರಿ ರಸ್ತೆ ಇರತಕ್ಕಂತಹ ಟೀಚರ್ಸ್ ಲೇಔಟ್ನಲ್ಲಿ ಅವರ ಒಂದು ಲೇಔಟಿನ ಹೆಸರು ಟೀಚರ್ಸ್ ಲೇಔಟ್ ಹಾಕಿದ್ದಾರೆ. ಸಂಪೂರ್ಣವಾಗಿ ಆಂಗ್ಲ ಭಾಷೆಯಲ್ಲಿ ಹಾಕಿರ್ತಕ್ಕಂಥದ್ದು ತುಂಬ ಖಂಡನೀಯವಾದದ್ದು. ನಾವು ಅವರಿಗೆ ಎಚ್ಚರಿಕೆ ಕೊಟ್ಟಿದ್ದೇವೆ, ಲೇಔಟ್ ಮಾಲೀಕರಿಗೆ. ಅವ್ರೇನು ಅವ್ರ ಹೆಸರು ರಂಗಸ್ವಾಮಿ ಗೌಂಡರ್ ಅಂತ ಈಗ ತಾನೇ ಕರೆ ಮಾಡಿ ಫೋನ್ ಮುಖಾಂತರ ಹೇಳಿದಾಗ ನಮಗೆ ವಿಚಾರ ಗೊತ್ತಿದ್ದಿಲ್ಲ. ಈಗಲೇ ನೀವು ಮೊದಲನೇದಾಗಿ ಹೇಳಿದ್ದೀರಿ. ಹಾಗಾಗಿ ಖಂಡಿತ ಹದಿನೈದು ದಿನದಲ್ಲಿ ನಾನು ಖಂಡಿತವಾಗಿ ಬದಲಾವಣೆ ಮಾಡ್ತೀನಿ ಅಂತ ಒಂದು ಭರವಸೆ ಕೊಟ್ಟಿದ್ದಾರೆ. ಹದಿನೈದು ದಿವಸದಲ್ಲಿ ಏನಾದರೂ ಬದಲಾವಣೆ ಮಾಡಿ ಮಾಡಿಲ್ಲ ಅಂದರೆ ಮುಂದಿನ ಕ್ರಮ ಬೇರೆ ಅಧಿಕಾರಿಗಳ ಮುಖಾಂತರ ಬೇರೆ ಕ್ರಮ ವಹಿಸುವ ವಹಿಸುವುದಾಗಿ ಈ ಸಂದರ್ಭದಲ್ಲಿ ಹೇಳಕ್ಕೆ ಬಯಸ್ತೇನೆ. ಶುಭವಾಗಲಿ. ಶೇಕಡ ಅರವತ್ತು ಭಾಗ ಕನ್ನಡ ಇರಬೇಕು, ಮಿಕ್ಕಿದ ನಲವತ್ತು ಭಾಗ ಯಾವ್ದು ಬೇಕಾದ್ರೂ ಹಾಕೊಳ್ಳಿ, ನಮಗೆ ಅಭ್ಯಂತರ ಇಲ್ಲ. ಯಾವುದೇ ಭಾಷೆ ವಿರೋಧಿಗಳು ನಾವೆಲ್ಲ. ಕರ್ನಾಟಕದಲ್ಲಿ ಕನ್ನಡ ಮೊದಲನೇ ಆದ್ಯತೆ ಕೊಡಬೇಕು ಅನ್ನೋದು ನಮ್ಮ ಕರ್ನಾಟಕ ಕಾವಲು ಪಡೆ ಆಗ್ರಹವಾಗಿದೆ. ಗುಂಡ್ಲುಪೇಟೆಯಲ್ಲಿ ಯಾ ನಮ್ಮ ಹೇಳಿಕೆ, ನಮ್ಮದು ಗಡಿ ಭಾಗ, ಯಾವುದೇ ಒಬ್ಬರು ಅಂಗಡಿ ಆಗಲಿ, ಮಳಿಗೆಗಳಾಗಲಿ, ಲೇಔಟ್ಗಳಾಗಲಿ, ನಾಮಫಲಕ ಹಾಕುವಾಗ ನೀವು ಗಮನ ಹರಿಸಿ ಶೇಕಡ ಅರವತ್ತು ಭಾಗ ಕನ್ನಡಕ್ಕೆ ಮೊದಲಾದ್ಯತೆ ಕೊಡಬೇಕು ಅನ್ನೋದು ನಮ್ಮ ಕರ್ನಾಟಕ ಕಾವಲು ಪಡೆ ಆಗ್ರಹವಾಗಿದೆ. ಶುಭ.
This video is sponsored by Orient Degree and P G College, Yadgir.
ಯಾದಗಿರಿಯಲ್ಲಿ ಶ್ರೀದೇವಿ ಇಂಡಸ್ಟ್ರೀಸ್ ನಿಂದ ಮಾರ್ಕೆಟ್ನಲ್ಲಿ ಎಲ್ಲಿ ಸಿಗದ ಹೋಲ್ಸೇಲ್ ದರದಲ್ಲಿ ನಮ್ಮಲ್ಲಿ ಸಿಗುತ್ತವೆ. Sintex three layer water tank ಹತ್ತು ವರ್ಷ ಗ್ಯಾರಂಟಿ, ಮೇಲ್ಚಾವಣಿ ಶೀಟ್, ಫೆನ್ಸಿಂಗ್ ಡೈಮಂಡ್ ಜಾಲಿ, ಸ್ಟೀಲ್ ಪೈಪ್ ದೀರ್ಘಕಾಲ ಬಾಳಿಕೆ ಬರುವಂತೆ ನೂತನ ಉತ್ಪನ್ನಗಳು ಮಾರುಕಟ್ಟೆಗೆ ಪರಿಚಯಿಸಿದೆ. ಇಂದೇ ಭೇಟಿ ನೀಡಿ ಶ್ರೀದೇವಿ ಇಂಡಸ್ಟ್ರೀಸ್, ಯರಗೂಡ ಮತ್ತು ಯಾದಗಿರಿ. ಸಂಪರ್ಕಿಸಿ.
ನಮ್ಮ ಕರ್ನಾಟಕದಲ್ಲಿ ನಿಮ್ಗೆ ನಮ್ಮ ಕರ್ನಾಟಕದಲ್ಲಿ ನೀರು ಬೇಕು, ಅನ್ನ ಬೇಕು, ವ್ಯಾಪಾರ ಬೇಕು, ಜನ ಬೇಕು, ಎಲ್ಲ ಬೇಕು. ಆದ್ರೆ ನಿಮ್ಗೆ ಕನ್ನಡ ಬೇಡವಾ? ನಮಸ್ಕಾರ, ಒಳ್ಳೇದಾಗಲಿ.
ನಲವತ್ತು ವರ್ಷಗಳಿಂದ ಯಾದಗಿರಿಯಲ್ಲಿ ಸೇವೆ ಸಲ್ಲಿಸುತ್ತಿರುವ ನೂರು ಹಾಸಿಗೆಗಳ ವೀರಬಸಂತ್ ರೆಡ್ಡಿ ಮುದ್ನಾಳ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಒಂದು ಲಕ್ಷಕ್ಕೂ ಹೆಚ್ಚು ಯಶಸ್ವಿ ಶಸ್ತ್ರಚಿಕಿತ್ಸೆ ಮಾಡಿದೆ. ನಮ್ಮಲ್ಲಿ ಗರ್ಭಿಣಿ ಮಹಿಳೆಯರ ಆರೈಕೆ, ಸ್ತ್ರೀರೋಗ, ಬಂಜೆತನ, ಮೂಳೆ ಮತ್ತು ಕೀಲು ಚಿಕಿತ್ಸೆ, ಶಸ್ತ್ರಚಿಕಿತ್ಸೆ, ಚರ್ಮ ಮತ್ತು ಕೂದಲಿನ ಚಿಕಿತ್ಸೆ, ಟ್ವೆಂಟಿ ಫೋರ್ ಬಾರ್ ಸೆವೆನ್ ಆಘಾತ ಆರೈಕೆ ಮತ್ತು ಅತ್ಯಾಧುನಿಕ ಐಸಿಯು ಸೇರಿದಂತೆ ಸಮಗ್ರ ವೈದ್ಯಕೀಯ ಆರೈಕೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ವೀರಬಸಂತ್ ರೆಡ್ಡಿ ಮುದ್ನಾಳ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ಶುಭಂ ಪೆಟ್ರೋಲ್ ಬಂಕ್ ಹಿಂದಗಡೆ, ಯಾದಗಿರಿ. ಕರೆ ಮಾಡಿ nine four eight three four six double nine double seven.